ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಇಲ್ಲಿ ಸಾಧನ ಮನೆಗೆ ಬರ್ತದಾಳೆ. ಹೇಗಪ್ಪ ಸಾಧ್ಯ, ಏನಾಗ್ತದೆ, ಜೈರಾಮ್ ಮಾಡ್ತಿರುವುದೇನು, ಸಿಕ್ಕಿ ಬಿದ್ದ ಜೈರಾಮ್ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಪಂಚಾಂಗ ಎಲ್ಲ ರೀತಿಯ ಪ್ರಿಪ್ರೇಷನ್ನ ಮಾಡೋದಕ್ಕೆ ಎಲ್ಲ ರೀತಿಯ ವಸ್ತುಗಳನ್ನ ಮನೆಗೆ ತೊಗೊಂಡು ಬರ್ತಿದ್ದಾರೆ. ಗಣಪತಿ ಹಬ್ಬದ ಸಂಭ್ರಮ ಸಡಗರ ಮನೆಯಲ್ಲಿ ಮನೆ ಮಾಡಿದ ಗಂಡಸರೆಲ್ಲ ಆಲ್ರೆಡಿ ರೆಡಿ ಆಗಿದೆ. ಕೇಶವ ಪ್ರಸಾದ್ ಸಮೇತ ಎಲ್ಲ ಮಕ್ಕಳು ಕೂಡ ರೆಡಿ ಆಗಿದೆ. ಗಣಪತಿ ತರಬೇಕು ಅಂತ ಎಲ್ಲ ರೀತಿಯ ಶಾಸ್ತ್ರಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಗಂಡು ಮಕ್ಳೇನೋ ರೆಡಿ ಆದ್ರು, ಆದರೆ ಇನ್ನೂ ಯಾವುದೇ ಹೆಣ್ಮಕ್ಳು ರೆಡಿ ಆಗಿಲ್ವಲ್ಲಪ್ಪ ಅಂತ ಅನ್ಕೊಂಡ್ಕೊಂಡು ಕರೀತಾ ಇದ್ರೆ ಜಾನು ಬರ್ತಾಳೆ. ಜಾನು ಅಂತೂ ಬಂದಿದ್ದೆ ಯಾರಿಗೂ ಕೂಡ ನಾನು ಕಾಣಿಸ್ತಾನೆ ಇಲ್ವಾ ಅಂತಿದ್ರೆ, ಏನಮ್ಮ ಹಬ್ಬದ ದಿನ ಕೂಡ ಇದೇ ರೀತಿ ಡ್ರೆಸ್ ಮಾಡ್ಕೊಂಡಿದ್ಯಲ್ಲ, ಲಕ್ಷಣವಾಗಿ ಸೀರೆ ಉಟ್ಕೋಬೇಕಲ್ವಾ ಅಂತಿದ್ರೆ, ನಾನು ಯಾವುದೇ ಕಾರಣಕ್ಕೂ ಸೀರೆ ಗೀರೆ ಎಲ್ಲ ಉಟ್ಕೊಳ್ಳೋದಿಲ್ಲ ಅಂತಿದ್ರೆ, ಏನಿದು ಉಟ್ಕೋಬೇಕಲ್ವಾ ಸೀರೆನ, ಬೇರೆ ದಿನ ಪ್ಯಾಂಟ್ ಶರ್ಟ್ ಎಲ್ಲ ಹಾಕ್ತೀಯ, ನಾವು ಕೇಳ್ತೀವ, ಅಟ್ಲೀಸ್ಟ್ ಹಬ್ಬದ ದಿನ ಸೀರೆ ಹಾಕೋಬಹುದಲ್ವಾ, ಅಟ್ಲೀಸ್ಟ್ ಚೂಡಿದಾರ ಆದರೂ ಹಾಕೋಬಹುದಲ್ವಾ ಅಂತ ತೀರ್ಥ ಹೇಳ್ತಿದ್ರೆ ಈ ಕಡೆ ಆದಿತ್ಯ ಕೂಡ ಅದನ್ನೇ ಹೇಳ್ತಾನೆ. ಆದಿತ್ಯ ಹೇಳಿದ ಮಾತ್ರಕ್ಕೆ ಸರಿ ಆಯಿತು, ನಿನ್ಗೋಸ್ಕರ ನೀನು ಹೇಳ್ದೆ ಅಂತ ಸ್ಯಾರಿ ಹಾಕೊಳ್ಳಲ್ಲ, ಸಲ್ವಾರ್ ಹಾಕೋತೀನಿ ಅಂತ ಜಾನು ಹೇಳ್ತಾಳೆ. ಹೋ, ನಾವ್ ಹೇಳಿದ್ರೆ ಕೇಳಲಿಲ್ಲ, ಆದಿತ್ಯ ಹೇಳಿದ್ರೆ ಮಾತ್ರ ಕೇಳ್ಬಿಟ್ಯಾ ಅಂತ ಎಲ್ಲರೂ ಕೂಡ ರೇಗಿಸ್ತಿರ್ತಾರೆ. ಜಾನು ಕೂಡ ಹೋಗ್ತಾರೆ. ನಂತರ ಮನೆಯವರಿಗೆ ಎಲ್ರಿಗೂ ಕೂಡ ಖುಷಿ ಆಗುತ್ತೆ, ನನ್ನ ಮಗಳು ಈ ರೀತಿ ನಾಚ್ಕೊಂಡಿದ್ದನ್ನ ನಾನು ನೋಡೇ ಇಲ್ಲ ಒಂದಿನ ಕೂಡ ಅಂತ ಕೇಶವ ಪ್ರಸಾದ್ ಅವರು ಹೇಳ್ತಿದ್ದಾರೆ. ನಂತರ ಮುಹೂರ್ತ ಸಮಯ ಮೀರ್ತದ ಅಂತ ಹೇಳ್ತಿದ್ದಾರೆ. ಜೊತೆಗೆ ಹೆಣ್ಮಕ್ಳೆಲ್ಲ ಎಲ್ಲಿ ಅಂತಿದ್ದಾಗೆ ಇಲ್ಲಿ ಪದ್ಮ ಅವರು ಹಾಗೆ ಕಾತ್ಯಾನಿ ಇಬ್ರು ಕೂಡ ಬರ್ತಾರೆ. ಏನಿದು, ನಾವೆಲ್ಲ ದೇವ್ರಿಗೋಸ್ಕರ ಅಲಂಕಾರ ಮಾಡಬೇಕು ಅಂತ ಕಾಯ್ತಿದ್ರೆ ನೀವು ನಿಮ್ಮ ಅಲಂಕಾರದಲ್ಲೇ ತೊಡ್ಕೊಂಡ್ಬಿಟ್ಟಿದ್ದೀರಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲ ನಮ್ದೆಲ್ಲ ಕೂಡ ಆಗ್ತದೆ ಅಂದಾಗ ಮಂಟಪ ಎಲ್ಲ ರೆಡಿ ಮಾಡ್ಬೇಕಲ್ಲ ಅಂದಾಗ, ಅಯ್ಯೋ ಇನ್ನೂ ಕೂಡ ಮಂಟಪನೇ ರೆಡಿ ಆಗಿಲ್ಲ ಅಂದಾಗ ಎಲ್ಲ ಮಕ್ಕಳು ಕೂಡ ಈಗ ಹೋಗಿ ಗಣಪತಿ ತರ್ತಿದ್ದಾರೆ, ಸಮಯ ಮೀರ್ತದೆ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಗಣಪತಿ ತರಕ್ ಹೋಗ್ತಾರೆ. ಅಷ್ಟರಲ್ಲಿ ಜೈರಾಮ್ ಬರ್ತಾರೆ ಮಗಳನ್ನ ಕರ್ಕೊಂಡು. ಎಲ್ಲೋಗಿದೆ ಏನು ಅಂದ್ರೆ ತಡವರ್ಸ್ತಿರ್ತಾರೆ. ತದನಂತರ ಈ ಕಡೆ ಜೈರಾಮ್ ಅಂತೂ ನೀವೆಲ್ಲ ತರಕ್ ಹೋಗಿ ನಾನು ಮಂಟಪ ರೆಡಿ ಮಾಡ್ತೀನಿ ಅಂತ ಎಲ್ಲರನ್ನೂ ಕೂಡ ಗಣಪತಿ ತರುವುದಕ್ಕೆ ಕಳಿಸ್ಬಿಡ್ತಾರೆ. ನಂತರ ಇನ್ನೂ ಕೂಡ ಮಂಟಪ ರೆಡಿ ಆಗಿಲ್ಲ ಅಂತ ಅನ್ಕೊಂಡಿದ್ದೆ. ಕಾತ್ಯಾಯನಿ ಪದ್ಮ ನಾವೇ ಮಾಡ್ತೀವಿ ಅಂತ ಮುಂದಾಗ್ತಾ ಇದ್ರೆ ಆ ಕಡೆ ಸಾಧನ ಕಾಲ್ ಮಾಡಿದಾಳೆ ಜೈರಾಮ್ಗೆ. ಅಲ್ಲಿ ಜೈರಾಮ್ ಟೆರೆಸ್ ಮೇಲೆ ಸಾಧನ ಜೊತೆ ಮಾತಾಡ್ತಿದ್ರೆ ಈ ಕಡೆ ಉಳಿದಿರುವ ಹೆಣ್ಮಕ್ಳುಗಳು ಎಲ್ಲಿ ಅಂತ ಕೇಶವ ಪ್ರಸಾದ್ ಕೇಳ್ತಿದ್ದಾಗೆ ತನ್ನ ತಂಗಿ ಮಗಳು ಸಮೇತ ಮನೆ ಹೆಣ್ಮಕ್ಳುಗಳು ಎಲ್ಲರೂ ಕೂಡ ಬರ್ತಾರೆ. ಎಲ್ಲರೂ ಕೂಡ ಮುದ್ದ ಕಾಣಿಸ್ತಿದ್ದಾರೆ, ಎಲ್ಲರೂ ಕೂಡ ಮುದ್ದ ಕಾಣಿಸ್ತಿದ್ರ ಅಮ್ಮ, ಹೀಗೆ ಖುಷಿ ಖುಷಿಯಾಗಿರ್ಬೇಕು ಅಂತ ಹೇಳ್ತಿದ್ದಾರೆ. ಎಲ್ಲರೂ ಕೂಡ ದೃಷ್ಟಿ ತೆಗಿತಾರೆ. ಕಾತ್ಯಾನಿ ಪದ್ಮ ಎಲ್ಲರೂ ಕೂಡ ತುಂಬ ಮುದ್ದಾಗಿ ಕಾಣಿಸ್ತಿದ್ದಾರೆ. ನನ್ನ ಮಗಳು ಐಶ್ವರ್ಯ ಇದ್ದಿದ್ರು ಹೀಗೆ ಕಾಣಿಸ್ತಿದ್ಲು ಅಂತ ಸ್ವಲ್ಪ ನೊಂದ್ಕೋತಾರೆ. ನಂತರ ಹಾಗೆ ಸರಿ ಹೋಗ್ತಾರೆ. ಅತ್ತ ಕಡೆ ಸಾಧನ ಅಂತೂ ಮೊದಲು ನಾನು ಹೇಳೋ ಕೆಲಸ ಮಾಡಿದ್ಯಾ, ಹೋಗ್ಬಿಟ್ಟು ಪವರ್ ಆಫ್ ಅಟಾರ್ನಿನ ತಗೊಂಡ್ ಬಾ ಅಂತಿದ್ರೆ ನೀನು ಹೇಳೋದು ಅಷ್ಟು ಸುಲಭ ಅಲ್ಲ ಸಾಧನ, ನೀನಲ್ಲಿದೆಯಾ, ಇಲ್ಲಿರೋ ಕಷ್ಟ ನನಗೆ ಗೊತ್ತು, ಎಲ್ಲರೂ ಕೂಡ ನನ್ನ ಮೇಲೆ ಕಣ್ಣಿಟ್ಟಿರ್ತಾರೆ. ಈಗಂತೂ ಅಯ್ಯೋ ಪಾಪ ಪಾಪ ಅಂತ ಎಲ್ಲದಕ್ಕೂ ಜೈ ಎಲ್ಲಿ, ಜೈರಾಮ್ ಎಲ್ಲಿ, ಜೈರಾಮ್ ಎಲ್ಲಿ ಅಂತ ನನ್ನ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಈಗಲೂ ಕೂಡ ಅದನ್ನೇ ಹೇಳಿದ್ರು, ನಾನು ತಪ್ಪಿಸ್ಕೊಂಡು ಬಂದು ನಿನ್ನ ಹತ್ರ ಕಾಲ್ ಮಾಡ್ತಿದ್ದೀನಿ, ಅಷ್ಟು ಸುಲಭ ಅಲ್ಲ ಅಂದಾಗ ನನಗದೆಲ್ಲ ಗೊತ್ತಿಲ್ಲ, ಈ ಕ್ಷಣನೇ ಆಗಬೇಕು ಅಂದರೆ ಆಗಬೇಕು, ಇಲ್ಲ ಅಂದರೆ ಖಂಡಿತ ನನಗೆ ಇದನ್ನೆಲ್ಲ ಅನುಭವಿಸೋಕ್ಕೆ ಸಾಧ್ಯ ಆಗ್ತಿಲ್ಲ, ನಾನಂತೂ ಸತ್ತೋಗ್ಬಿಡ್ತೀನಿ, ಇಂಥ ಅವಮಾನ ಎಲ್ಲ ಸಹಿಸ್ಕೊಂಡು ನಾನಂತೂ ಬದುಕಿರೋದಿಲ್ಲ, ನಾವೆಲ್ಲ ಸರಿ ಹೋಗಬೇಕು ಅಂದರೆ ನಮಗೆ ಮೊದಲು ಆ ಪವರ್ ಆಫ್ ಅಟಾರ್ನಿ ಸಿಗಲೇಬೇಕು ಅಂದಾಗ ಆ ರೀತಿ ಮಾತಾಡಬೇಡ ಅಂತ ಹೇಳ್ತಿದ್ದಾರೆ. ಈ ಕಡೆ ಎಮೋಷ್ನಲಿ ಬ್ಲ್ಯಾಕ್ ಮೇಲ್ ಮಾಡ್ತಾಳೆ ಜೈರಾಮ್ನ. ನೀನು ಬಿಟ್ಟರೆ ನನ್ಗೆ ಯಾರಿದ್ದಾರೆ ಜೈ, ಇಲ್ಲ ಅಂದರೆ ಖಂಡಿತ ನಾನು ಲಾಕ್ ಆಗಬೇಕಾಗುತ್ತೆ, ಖಂಡಿತ ನಾನಂತೂ ಬದುಕುಳಿಯೋದಿಲ್ಲ, ಸತ್ತೋಗ್ತೀನಿ ಅಂದಾಗ ಇಲ್ಲ ನನ್ನ ಮಗಳಿಗೋಸ್ಕರ ನಿನ್ಗೇನು ಬೇಕಿದ್ರು ಮಾಡೋಕೆ ರೆಡಿ ಅಂತ ಜೈರಾಮ್ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಪವರ್ ಆಫ್ ಅಟಾರ್ನಿನ ತಗೋತೀನಿ ಅಂದಾಗ ಎಲ್ಲರೂ ಕೂಡ ಹಬ್ಬದ ಸಂಭ್ರಮದಲ್ಲಿರ್ತಾರೆ. ನೀನು ಹೋಗಿ ಪವರ್ ಆಫ್ ಅಟಾರ್ನಿನ ಎತ್ಕೊಂಡ್ಬಿಡು ಅಂತ ಸಾಧನ ಹೇಳ್ಕೊಡ್ತಾಳೆ. ಅದರ ಜೊತೆಗೆ ಈ ಕಡೆ ಎಲ್ಲ ಹೆಣ್ಮಕ್ಳುಗಳು ಕೂಡ ಅಡುಗೆ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಈ ಕಡೆ ಒಬ್ಬೊಬ್ರು ಒಂದೊಂದನ್ನ ತಗೊಂಡ್ರೆ ಈ ಕಡೆ ಹಸಿರಿಗೆ ಏನೂ ಕೂಡ ಬರುವುದಿಲ್ಲ, ನನಗೂ ಏನಾದರೂ ಹೇಳಿ ಮಾಡ್ತೀನಿ ಅಂತ ಹೇಳ್ತಾಳೆ. ಹೌದು, ಜೈರಾಮ್ ಬಾಬಾ ಎಲ್ಲಿ ಅಂದಾಗ ಅವರು ಹಬ್ಬದ ಸಂಭ್ರಮನೇ ಕಾಣಿಸ್ತಿರ್ಲಿಲ್ಲ, ಅವ್ರ ಮುಖದಲ್ಲಿ ಏನೋ ಮಿಸ್ ಆಗ್ತದೆ ಅಂತ ಅನ್ನಿಸ್ತಾ ಇತ್ತು, ತುಂಬ ವಿಚಾರಲ್ಲಿದ್ರು ಅಂತ ಹೇಳ್ತಿದ್ದಾಳೆ ಹಾಸಿನಿ. ಅದಕ್ಕೆ ನೋಡ್ಕೊಂಡು ಬರ್ತೀನಿ ಅಂತ ಸುಮ್ಮನೆ ಹೋಗ್ತಾಳೆ, ರೂಮಲ್ಲಿರಲ್ಲ. ನಂತರ ಟೆರೆಸ್ ಮೇಲೆ ಹೋಗ್ತಾಳೆ. ಸಾಧನ ಜೊತೆ ಮಾತಾಡ್ತಿದ್ದಂಥ ಜೈರಾಮ್ನ ನೋಡೇ ಬಿಡ್ತಾಳೆ ಸಾಮನ ಸುಮನ. ಈ ಕಡೆ ಪವರ್ ಆಫ್ ಅಟಾರ್ನಿ ತೊಗೊಂಡು ಬರ್ತೀನಿ ಅಂತ ಹಿಂದಕ್ಕೆ ತಿರುಗಿ ನೋಡಿದ್ರೆ ಸುಮನಾನ ನೋಡಿ ಇಲ್ಲಿ ಜೈರಾಮ್ ಶಾಕ್ ಆಗ್ತಿದಾರ. ಆದರೆ ಕೆಳಗಡೆ ಇಲ್ಲಿ ಕಾತ್ಯಾಯನಿಯವ್ರು ಬರ್ತಾರೆ. ಅಯ್ಯೋ ಅದಕ್ಕೆ ನಾನು ನಿಮಗೆ ಹೂವು ಮಾಡ್ಕೊಡ್ಬೇಕಿತ್ತು, ಮರೆತು ನಾನು ಬೇರೆ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟೆ, ಸಾರಿ ಅಂತ ಹೇಳಿ ಪರವಾಗಿಲ್ಲ ಅಮ್ಮ ಅಂತ ಪದ್ಮವ್ರು ಕೂಡ ಹೇಳ್ತಾರೆ. ನಂತರ ಈ ಹಬ್ಬದ ಸಂಭ್ರಮ ಎಲ್ಲ ಕೂಡ ನಮಗೆ ಫಾರಿನಲ್ಲಿದ್ದಾಗ ಇರಲೇ ಇರಲಿಲ್ಲ, ಎಲ್ವ ಎಲ್ಲರೂ ಮಾಡ್ತಾಯಿದ್ರು, ಆದರೆ ನಾವು ತುಂಬ ಮಿಸ್ ಮಾಡ್ಕೋತಾ ಇದ್ವಿ ಅಂತ ಹೇಳ್ತಿದ್ದಾರೆ ಇಲ್ಲಿ ಆದಿತ್ಯ ತಂದೆ ಕೂಡ. ಇದೆಲ್ಲ ನನ್ನಿಂದಾನೇ ಆಗಿದ್ದು, ನಾನೇ ಈ ದ್ವೇಷ ಆಗಿದ್ದ ಏನನ್ನು ಸಾಧಿಸಿ ಎಲ್ಲ ಕೂಡ ಬಿಟ್ಟಿದ್ರೆ ಎಲ್ಲ ಹಬ್ಬದ ಸಂಭ್ರಮವನ್ನ ಕೂಡ ನಾವು ಆಚರಿಸಬಹುದಿತ್ತು ಅಂತ ಹೇಳ್ತಿದ್ದಾರೆ ಕಾತ್ಯಾಯಿನಿಯವರು ಕೂಡ. ಈ ಕಡೆ ಅದೆಲ್ಲ ಯಾಕೆ ಮಾತಾಡಬೇಕು, ಕೆಟ್ಟದೆಲ್ಲ ಕಳೆದೋಯ್ತು, ಈಗ ಎಲ್ಲರೂ ಕೂಡ ಒಟ್ಟಿಗೆ ಇದೀವಿ ಅಲ್ವಾ ಅಂತ ಹೇಳ್ತಿದ್ದಾರೆ ಪದ್ಮ ಅವ್ರು ಕೂಡ. ನಂತರ ಈ ಕಡೆ ಸಂಭ್ರಮ ಇದ್ರೆ ಅತ್ತ ಕಡೆ ಜೈರಾಮ್ ಮತ್ತೆ ಸಾಧನ ಇಬ್ರು ಕೂಡ ಮನೆಯ ವಿರುದ್ಧನೇ ಮತ್ತೊಮ್ಮೆ ಪಿತೂರಿ ಮಾಡ್ತಾ ಇದ್ರೆ ಅದು ಸುಮ್ಮನ ಮುಂದೆ ರಿವೀಲ್ ಆಗತಕ್ಕಂಥ ಎಲ್ಲ ಚಾನ್ಸಸ್ ಇದೆ. ಇದರ ಮುಖಾಂತರ ಸಾಧನ ಪವರ್ ಆಫ್ ಅಟಾರ್ನಿ ತಗೊಂಡು ಇಡೀ ಮನೆಯವ್ರನ್ನೆಲ್ಲ ಹೊರದಬ್ಬಿ ಮನೆ ಒಳಗಡೆ ರಾಜ ದರ್ಬಾರ್ನ ಮಾಡೋಕೆ ಸಿದ್ಧವಾಗ್ತಾಳೆ. ಹಾಗಿದ್ರೆ ಹಬ್ಬದ ಸಂಭ್ರಮದಲ್ಲಿರ್ತಕ್ಕಂಥ ಮನೆಯವ್ರಿಗೆಲ್ಲ ಒಂದು ಬಿಗ್ ಶಾಕ್ ಕೊಡೋದ್ರ ಮುಖಾಂತರ ಹಬ್ಬದ ದಿನವೇ ಎಲ್ಲರನ್ನ ಓಡಿಸಿ ಮನೆಗೆ ಎಂಟ್ರಿ ಕೊಡ್ತಾಳೆ ಸಾಧನ. ತನ್ನ ರಾಜ ದರ್ಬಾರನ್ನ ಶುರು ಮಾಡ್ತಾಳೆ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.